ಸರೋಜಾ, ಏ ಸರೋಜಾ, ಸರು ಎಲ್ಲಿ ಹೋದ್ಲಕ್ಕೆ? ಏನ್ ಮಾಡಕತ್ತೀಯ ಸರು? ಉಪ್ಪಿಟ್ಟಿನ ಡಬ್ರಿ ಖಾಲಿ ಆಗತ್ತಂಕ ಹೊರಗೆ ಬರಂಗಿಲ್ಲ ಹೆಂಗ್ ನೀನು?
ಅಯ್ಯ, ನಾನೇನ್ ಯಾವಾಗ ನೋಡಿದ್ರು ತಿನ್ನಕತ್ತಿರ್ತಾನಂತ ಕಣ್ರಿ. ಹೆಂಗ ಹತ್ತಾರು ಕೆಲಸ ಇರ್ತಾವಲ್ಲೇ, ನಾಷ್ಟಾ ಮಾಡಿ ಕುಂತ ಬಿಡ್ತೀರಿ ಇಲ್ಲಿ. ಹಂಗ ಕುರ್ಚಿಗೆ ಇದ್ದಲ್ಲಿ ತಂದು ಕೊಡ್ತೇವೆ ಎಲ್ಲಾನು. ನಾಷ್ಟಾ ಅಂತ, ಚಾ ಅಂತ, ನೀರ್ ಅಂತ ಅಂದ್ ತಿಂದು ಕುಂತ ಬಿಡ್ತೀರಿ ಇಲ್ಲಿ. ಇಲ್ಲಿ ಕುತ್ಕೊಂಡ್ ಹಂಗ ಒದರಿದ್ದ ಒದರಿದ್ದ. ನಾವಲ್ಲಿ ತಿಂತಾನೆ ಇರ್ತಾನೆ ಯಾವಾಗ ನೋಡಿದ್ರು. ಕೆಲಸ ಇರಂಗಿಲ್ಲ, ಎಲ್ಲ ತೆಗಿಬೇಕು, ಬೇರೆ ಕಿಡ್ಬೇಕು, ಮುಸ್ರಿ ತಿಕ್ಕಾಕಿಡ್ಬೇಕು. ಹಂಗ ಮಾತಾಡ್ತಾನೆ ಮಾತಾಡ್ತಾನೆ ಅಂದ ಹಂಗ ತಿಂತಿ ತಿಂತಿ ಅಂತ ಚಾಲು ಹತ್ತಿ ಬಿಟ್ರಿ ಇಲ್ಲ ನೀವೇನ?
ಹೋಪ್ ಹೋಪ್ ಹೋಪ್, ಸಮಾಧಾನ ಸಮಾಧಾನ. ಹಂಗ್ಯಾಕ್ ಮಾಡ್ತಿದಿ? ಹಂಗ ಹರ್ಕೊಂಡ್ ತಿಂತೀಯಲ್ಲ ನಾಯಿ ಹರ್ಕೊಂಡಂಗ.
ಹೇಳ್ರಿ, ಏನಾತು? ಬಾಯಿ ಪುರ್ಸತ್ತಿಲ್ಲಂಗ ಒದರ್ತೀರಳೆ, ಸಮಾಧಾನ ಇರಂಗಿಲ್ಲ ನಿಮಗ. ಏನಂತ ಹೇಳ್ರಿ, ಯಾವ ರಾಜ್ಯ ಹಾಳಾತು?
ಇಲ್ಲಲೇ, ನಾಷ್ಟ ಆತ, ಕುತ್ಕೊಂಡೆ ಹಂಗ ಗಾಳಿಗೆ. ಯಾಕೆ ಕಾಣ್ಲೇ ಇಲ್ಲ? ಒಂದಿಟ್ಟು ಮಾತಾಡ್ದಾಳ ನಾ ಬಂದು ಕುತ್ಕೊಂಡ ಅಂತಂದ್ರೆ ನೀನ್ ಕಾಣ್ಲೇ ಇಲ್ಲ, ಅದಕ್ಕೆ ಕರ್ದೆ. ಏ ಒಂದೆರಡು ಮಾತಾಡೋ ಅಂತ ಕರೆದ್ರೆ ನೀನ್ ಹಂಗ ಹುಕ್ ಹುಕ್ ಅಂತೀಯ ಹಂಗ.
ನಾ ಏನ್ ತಿಕೊಂಡ್ರಿ ನನ್ನ ಹೋಗ್ ಹೋಗ್ ಕನ್ನಾಕ್ ನಿಮಗೆ?
ಹೋಗೋ ಇವಳು ಅವಳು ಈಕಿ ಬಾಯಿಗೊಳೆ ಹತ್ತಿದ್ನ್ಯಪ್ಪ ನಾನು. ಏ ಕುತ್ಕೊಂಡು ಒಂದ್ಸಲ ಒಂದೆರಡು ಮಾತಾಡ್ತೀಯ, ಹೋಗ್ಲಿ ಅತ್ತಾಗ.
ಹೇಳ್ರಿ, ಅಡಿಕೆ ತಿಂತೀರೇನ?
ಬ್ಯಾಡೋ ಮಾರಾಯ, ಆಗಲ್ಲ ಹಾಕಿನಿ. ಇನ್ನು ಹೊಲಕ್ಕೆ ಹೋಕ್ಯಂತ ಹೋಕ್ಯಂತ ದಾರಿ ಹಾಕ್ಯಂತ ಹೋಕ್ಕನಿ. ಈಗ ಬೇಡ, ನಿನಗೆ ಬೇಕಾದ್ರೆ ಹಾಕ್ಯ.
ಬೇಡ ಬಿಡ್ರಿ, ಆಮೇಲೆ ಯಾರ ಕಲ್ಲವ ಮಲ್ಲವ ಯಾರು ಬರ್ತಾರಲ್ಲ ಜೋಡಿ ಕುತ್ಕೊಂಡಾಗ ಆಮೇಲೆ ಕೆಂತಾನ. ಈಗ ಚಾ ಕುಡ್ದಾನೆ. ಹೇಳ್ರಿ ಮುಂದ.
ಚಲೋ ಜೊತೆ ಕುಡ್ಯಾರ ನೋಡ್ಲಿ ನಿನ್ಗವ್ರು. ಕಲ್ಲಕ್ಕ, ಮಲ್ಲಕ್ಕ, ಸೆಂಟ್ರಲ್ sarojakka, ಮೂರು ಜನ ಸುದ್ದದಿರಿ.
ನಿಮಗ ನಮ್ಮ ನಾಶಾಡ್ಕೊಳ್ಳಿಲ್ಲ ಅಂತಂದ್ರ ತಿಂದ ನೆಲ್ಲ ಇರ್ಬೇಕು ನಿಮಗ. ಅದನ್ ಬಿಡ್ರಿ, ಮುಂದೆ ಏನ್ರ ಮಾತಾಡ್ರಿ, ಬೇರೆ ಏನ್ರ ಇದ್ರೆ ಹೇಳ್ರಿ. ಏನ್ ಮಾಡ್ಬೇಕು ಹೊಲಕ್ ಹೋಗಿ?
ಈಗೇನಿಲ್ಲ, ಏನ್ ಮಾಡ್ಬೇಕು? ಸುಮ್ಮ ಮನ್ಯಾಗ ಕುತ್ಕೊಂಡ್ರೆ ನಮಗೂ ಕಾಲು ಸುಮ್ಮ ಕುಂದ್ರಂಗಿಲ್ಲ ಮನ್ಯಾಗ. ದಿನಕ್ಕೆ ಒಂದ್ಸರಿ ಏನಾರ ಹೊಲ ಕಂಡು ಬರಲಿಲ್ಲ ಅಂದ್ರೆ ನಮಗೂ ಸಮಾಧಾನ ಆಗಂಗಿಲ್ಲ. ಏನಿಲ್ಲ ಈಗ, ಏನು ನೀರಾವರಿ ಇದ್ದರು ಅಷ್ಟ. ಈ ಬಿಸ್ಲಾಗ ಏನೈತಿ? ಇನ್ನೇನು ಮಳೆ ಚಾಲೂ ಆಕವ, ಹಂಗೆ ಎಲ್ಲ ರಂಟಿ ಗಿಂಟಿ ಹೊಡಿಸಿ ಎಲ್ಲ ಹದ ಮಾಡಿಸಿ ರೆಡಿ ಮಾಡ್ಕೋಬೇಕಿನ್ನು ಪೀಕ್ ಬಿತ್ತಾಕ ಇನ್ನು ರೆಡಿ ಮಾಡ್ಕೋಬೇಕು ಮುಂದೆ.
ಅಲ್ರಿ, ಬೋಕರ್ ಸಿಕ್ಕಿದ್ನನ್ರಿ ಬೋಕರ್?
ಅಯ್ಯೋ, ಅದು ಬೋಕರ್ ಅಲ್ಲಲ್ಲಿ, ಬ್ರೋಕರ್ ಅವ.
ಏ ತದಕ್ಕರ್, ಸುಮ್ ಕುಂದ್ರಿ. ಅವನಿಗೆ ಮೊನ್ನೆನ ಹೇಳಿತ್ತನಿಗೆ, ಏನಾತ ಏನು ಏನು ಹೇಳಲೇ ಇಲ್ಲ ಅವನು. ಚಲೋ ಸಂಬಂಧ ನೋಡಪ್ಪ ಅಂತ ಹೇಳಿತ್ತು. ಏನ್ ಮಾಡಿನೇನ ನೋಡ್ರಿ, ಮುಂದಕ್ಕೆ ಬರ್ಲೇ ಇಲ್ಲ. ಅದಕ್ಕೆ ನೀವು ಏನಾರ ಸಿಕ್ಕದ್ ಅಂತ ಕೇಳಿದ್ರೆ ನೀವು.
ಸಿಕ್ಕಿದ್ನ ಮೊನ್ನೆ. ಬೆಂಗಳೂರಿಂದ ಏನೋ ಒಂದು ಸಂಬಂಧ ಐತಿ, ಹುಡುಗಿನ ಇಂಜಿನಿಯರು ಅಂತ ಹೇಳಾಕತ್ತಿದ್ದ. ಏನು ಮಾಡಿನ ಮುಂದಿಂದ ಏನು ಸುದ್ದಿ ಹೇಳಲಿಲ್ಲ. ಕೇಳೋಣ ತಡಿ, ನಾ ಫೋನ್ ನಂಬರ್ ಐತಿ ತಡಿ, ಅವ್ನು ಫೋನ್ ಮಾಡ್ತಾನೆ, ನೋಡೋಣ ಏನು ಹೇಳ್ತಾನ.
ಕೇಳ್ರಿಪ್ಪ ಒಂದಿಟ್ಟು ಜಲ್ದಿನ ಮಾಡೋಣ. ಅವನಿಗೆ ಜಲ್ದಿ ಜಲ್ದಿ ಒಂದಿಟ್ಟು ಹುಡುಕಿ ತೋರಿಸೋಣ. ಇನ್ನೂ ಕರ್ಕೊಂಬರ್ಬೇಕು, ತೋರಿಸ್ಬೇಕು, ನೋಡ್ಬೇಕು. ಅವ್ರು ಇಷ್ಟ ಪಡ್ಬೇಕು, ನಾವ್ ಇಷ್ಟ ಪಡ್ಬೇಕು, ಮಂಜಾನ್ ಇಷ್ಟ ಆಗ್ಬೇಕು. ಎಲ್ಲ ಅನ್ನೋದ್ರಾಗ ಇನ್ನೂ ಭಾಳ ಟೈಮ್ ಹಿಡಿತೈತಿ. ಆದಷ್ಟು ಒಂದಿಟ್ಟು ಲಘು ಲಘುನ ಮಾಡೋಣ್ರಿ ಅವನಿಗೆ. ಇವ ಹೆಣ್ಣು ಹುಡುಗನ ಇಟ್ಕೊಂಡು ಕುಂದ್ರದ್ ಮನ್ಯಾಗ ಮಡ್ಲಾಗ ಬೆಂಕಿ ಕಟ್ಕೊಂಡಂಗ. ಏನಂತೀರಿ? ಚಿಂತಿ ಅಂದ್ರ ಚಿಂತಿ, ಯಾವಾಗ ಮದುವೆ ಮಾಡ್ತೀನಿ ಅಂತ ಅನ್ನಿಸ್ಬಿಟ್ಟೈತೆ ನನಗರ.
ಏನು ಅರ್ಜೆಂಟ್ ಐತಿಕಿ ಮದ್ವೆಗೆ ಈಗ ನಿನಗೆ? ಆಕಿಗೆ ಏನು ಭಾಳ ವಯಸ್ಸಾಗಿರೋದ್ರ? ಹಾಂ, ಸುಮ್ ಕುಂದ್ರು ಏನಾರ.
ಮಗಳ ಮ್ಯಾಗಿನ ಮಮಕಾರ ಮಾತಾಡ್ಸತ್ತೆ ಹೆಂಗ? ನಿಮ್ಗೇನು ಗೊತ್ತು, ಎಲ್ಲ ಆಗೋ ಟೈಮ್ ಕರೆಕ್ಟಾಗಿ ಆದ್ರೆ ಎಲ್ಲ ಸುಸೂತ್ರ ಹಾಕು.
ಹ್ಞೂ ಹ್ಞೂ ಆಗ್ಲಿ ತಗೋರೋ ಮಾರಾಯ, ನಾ ಹೊಲದ ಕಡೆಗೆ ಹೋಗಿ ಬರ್ತೇನೆ ಅಂದಿಟ್ಟು. ಸಿಕ್ಕರೆ ಹೇಳ್ತಾನೆ ನಿನ್ ತಗ, ಇಲ್ಲಾಂದ್ರೆ ಫೋನ್ರ ಮಾಡಿ ಹೇಳ್ತೇನೆ ಅವನಿಗೆ ಬ್ರೋಕರಿಗೆ. ಚಿಂತೆ ಮಾಡಬೇಡ ನೀನು.
ಬರ ಮುಂದೊಂದಿವ್ಸ ಏಳೆದಲ್ಲಿ ಹಿಡ್ಕೊಂಬರ್ರಿ, ಅಂಬಾಡಿಯಲ್ಲಿ ತಗೊಂಬರ್ರಿಪ್ಪ, ಕರೆಯಲ್ಲಿ ತರಬೇಡ್ರಿ ನೀವು. ಬಾಯಿ ಒಗ್ರ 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 ಆಕತ್ತೆ ಅದಕ್ಕೆ.
ಹ್ಞೂ ಹ್ಞೂ ಆತು ಆತು.
ಯಾಕ ಇವತ್ತು ಇಷ್ಟೊತ್ತಾದ್ರೂ ಇನ್ನೂ ಕಲ್ಲಕ್ಕ ಮಲ್ಲಕ್ಕ ಯಾರು ಬಂದೇ ಇಲ್ಲ. ಈ ಹುಡುಗಿನೂ ಏನ್ ಮಾಡಕತ್ತ ಏನ? ಬಾಂಡೆ ತಕೊಂಡು ತೊಳ್ಕೊಂಬಾರವ ಅಂದಿದ್ದೆ. ಹುಡುಗನು ಎಲ್ಲಿ ಹೋತ ಏನ? ಹೊರಗೆ ಹೋಗ್ಬಿಟ್ಟ. ನಾಷ್ಟ ಮಾಡಿ ಅಂದ್ರೆ ಕೈಗೆ ಸಿಗೋದಿಲ್ಲ ಅವನು. ಕಾಲೇಜ್ ಒಂದ್ ರಜಾ ಕೊಟ್ಟವು, ಈ ಇವ್ನ ಹಿಡಿಯೋರು ಯಾರು ಇಲ್ಲಂಗ ಆಗ್ಬಿಟ್ಟೈತಿ. ನಡಿ, ನಾನು ಹೋಗಿರ ಬರ್ತಾನೆ ಮಲ್ಲ ಅವ್ನ ಮನೆ ಕಡೆ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗನ್ರಿ, ಬರನ್ರಿ. ನಮಸ್ಕಾರ ರೀಪ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ. ಏನಾರ ಸರಿ ಅನ್ನಿಸ್ಲಿಲ್ಲ ಅಥವಾ ಇನ್ನೂ ಏನಾರ ಚಲೋ ತಂಗ ಮಾಡ್ಬೇಕು ಅಂತಂದ್ರೆ ಕಮೆಂಟ್ ಹಾಕ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಮಸ್ಕಾರ ರೀ.